ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಕೆಲವೊಂದು ಬಾರಿ ಕೆಲಸದಲ್ಲಿ ತುಂಬಾನೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಕೆಲವೊಮ್ಮೆ ಕೆಲಸದಲ್ಲಿ ನಮ್ಮನ್ನ ರೆಕಗ್ನೈಸ್ ಮಾಡುವುದಿಲ್ಲ ಯಾರು ಕೂಡ, ಎಷ್ಟೇ ಕೆಲಸ ಮಾಡಿದ್ರು ಕೂಡ ನಮ್ಮನ್ನ ಕಡೆಗಣಿಸ್ತಾರೆ. ಹಾಗಾದ್ರೆ ಈ ಪರಿಸ್ಥಿತಿ ಹೇಗೆ ಕ್ರಿಯೇಟ್ ಆಗುತ್ತೆ, ಇದಕ್ಕೆ ಏನ್ ಪರಿಹಾರವನ್ನ ನಾವು ಮಾಡ್ಕೊಳ್ಬೋದು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆ ಇದನ್ನ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನಿಮ್ ಜೊತೆ ಒಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ ಮಾರ್ಚ್ ತಿಂಗಳ ಮೂರನೇ ತಾರೀಕಿನಿಂದ ಒಂದು ಇಪ್ಪತ್ನಾಲ್ಕು ದಿನಗಳ ಕಾಲ ನಾವೊಂದು ವಾಸ್ತು ಕೋರ್ಸ್ ಅನ್ನ ಮಾಡಿಸ್ತಾ ಇದ್ದೇವೆ. ಇದುವರೆಗೆ ಆರು ಕ್ಲಾಸ್ಗಳನ್ನ ಆಲ್ರೆಡಿ ಮಾಡಿದ್ದೇವೆ ನಾವು. ಆ ಇದು ಏಳನೇ ಕ್ಲಾಸ್ ಆಗಿರುತ್ತೆ. ಇದರಲ್ಲಿ ನಾವು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಒಂದು ಅತ್ಯದ್ಭುತವಾದಂತಹ ಒಂದು ವಾಸ್ತು ಕೋರ್ಸ್ ಆಗಿರುತ್ತೆ. ಈ ಕೋರ್ಸ್ ಆನ್ಲೈನ್ ಕೋರ್ಸ್ ಆಗಿರುತ್ತೆ. ಝೂಮ್ ಆಪ್ ಝೂಮ್ ಆಪ್ ಮುಖಾಂತರ ಈ ಕೋರ್ಸ್ ನಡೆಯುತ್ತೆ. ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಈ ಕೋರ್ಸ್ ನಡೆಯುತ್ತೆ. ಅದೇ ರೀತಿ ಈ ಕೋರ್ಸ್ಗೆ ಸಂಬಂಧಪಟ್ಟಂತೆ ಪಿ ಡಿ ಎಫ್ ಫೈಲ್ ಮತ್ತೆ ಆರು ತಿಂಗಳ ಕಾಲ ರೆಕಾರ್ಡಿಂಗ್ ಅನ್ನ ನಿಮ್ಗೆ ಪ್ರೊವೈಡ್ ಮಾಡ್ತೇವೆ. ಅದರ ಜೊತೆಗೆ ಆ ಈ ಕೋರ್ಸ್ ಅಲ್ಲಿ ನಿಮ್ಗೆ ಆ ಒಂದು ಇಂಗ್ಲಿಷ್ ಪುಸ್ತಕ, ಅಂದ್ರೆ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಇನ್ನೂರ ಮೂವತ್ತು ಪುಟಗಳ ಇಂಗ್ಲಿಷ್ ಪುಸ್ತಕ ಮತ್ತೊಂದು ಇನ್ನೂರ ಅರವತ್ತು ಪುಟಗಳ ಕನ್ನಡ ಮಹಾವಾಸ್ತು ಟೆಕ್ನಿಕ್ಸ್ ಗಳ ಟೆಕ್ನಿಕ್ಸ್ ಗಳನ್ನು ಒಳಗೊಂಡಂತಹ ಪುಸ್ತಕವನ್ನು ನಾವು ಕಳಿಸ್ಕೊಡ್ತೇವೆ. ಇದೆರಡು ಕೂಡ ನಿಮ್ಗೆ ನಿಮ್ಮ ಒಂದು ಪೇಮೆಂಟ್ ಮುಖಾಂತರನೇ ಬರುತ್ತೆ. ಅದರ ಜೊತೆಗೆ ಯಾರಿಗೆಲ್ಲ ಈ ಕೋರ್ಸ್ಗೆ ಸೇರ್ಕೊಳ್ಳಿಕ್ಕೆ ಆಸಕ್ತಿ ಇದೆ, ಯಾರಿಗೆಲ್ಲ ಇದರಲ್ಲಿ ಪ್ರೊಫೆಷನ್ ಆಗ್ಬೇಕಂತ ಬಯಸ್ತೀರಾ, ಒಂದಷ್ಟು ರಹಸ್ಯಗಳನ್ನ ನಿಮ್ಮದಾಗಿರಿಸ್ಕೊಳ್ಬೇಕು ಎನ್ನುವಂತ ತೀವ್ರ ಇಚ್ಛುಕರು ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿ ಕೆಳಗಡೆ ಎರಡು ನಂಬರ್ ಕೊಟ್ಟಿದ್ದೇವೆ ನಾವು, ಶಕುಂತಲಾ ಮೇಡಮ್ ಮತ್ತೆ ಶ್ರೀಮತಿ ಮಂಜುಳಾ ಮೇಡಮ್. ಇವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ನೀವು ಕಾಯ್ದಿರಿಸ್ಕೊಳ್ಬಹುದು. ಅದರ ಜೊತೆಗೆ ಇದರ ಒಂದು ಆ ಡೀಟೇಲ್ಸ್ ಏನಿದೆ ಇದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆಲ್ರೆಡಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಕೂಡ ಈ ಡೀಟೇಲ್ಸ್ ಅನ್ನ ಪಿಕ್ ಮಾಡಬಹುದು. ಬಹಳ ಬಹಳ ಫೇವರಬಲ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಕ್ಲಾಸ್ಗೆ ಬನ್ನಿ ಅಂತ ಹೇಳ್ತೇನೆ. ಒಂದು ಒಳ್ಳೆಯ ಟೆಕ್ನಿಕ್ ಅನ್ನ ಕಲ್ತು ನಿಮ್ಮ ಮನೆಯನ್ನ ನೀವೇ ಸರಿ ಮಾಡ್ಕೊಳ್ಬಹುದು. ಅದರ ಜೊತೆಗೆ ಇದರಲ್ಲಿ ಪ್ರೊಫೆಷನಲ್ ಆಗಿ ಮುಂದುವರಿಸಲಿಕ್ಕೆ ಇದು ನಿಮ್ಗೆ ಬಹಳಷ್ಟು ಸಹಾಯವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡುತ್ತೆ. ಕಾರ್ಯಕ್ಷೇತ್ರದಲ್ಲಿ ತೊಂದರೆಯನ್ನ ಕೊಡ್ಲಿಕ್ಕೆ, ಕಾರ್ಯಕ್ಷೇತ್ರದಲ್ಲಿ ಸಮಸ್ಯೆಯನ್ನ ಕೊಡ್ಲಿಕ್ಕೆ ಅಲ್ಲಿ ಕರ್ಮಕಾರಕ ಶನಿಯ ಪಾತ್ರ ಬಹಳ ಮಹತ್ವದ್ದಾಗಿರುತ್ತೆ, ಬಹಳ ದೊಡ್ಡ ಮಟ್ಟಿಗೆ ಇರ್ತದೆ. ಆನಂತರ ಇನ್ನೊಂದು ಪಾತ್ರ ಯಾರಿಗಿರ್ತದೆ? ಬುಧನಿಗಿರ್ತದೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ಗೆ ಸ್ಟೆಬಿಲಿಟಿಯನ್ನ ಶನಿ ಮಹಾರಾಜ ಕೊಟ್ರೆ ಬುಧ ಎಲ್ಲೊಂದ್ ಕಡೆ ನಿಮ್ಗೆ ಅದರಲ್ಲಿ ಉನ್ನತಿಯನ್ನ ಕೊಡ್ತಾನೆ, ನಿಮ್ಗೆ ಭಾಗ್ಯವನ್ನ ಕರುಣಿಸ್ತಾನೆ, ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ಇದು ಬುಧ ಮಹಾರಾಜ ಮಾಡ್ತಾನೆ. ಓಕೆನಾ? ಹಾಗಾದ್ರೆ ಎಲ್ಲೊಂದ್ ಕಡೆ ನಿಮ್ಮ ಜಾತಕದಲ್ಲಿ ಬುಧನ ಒಂದು ಆ ಉಪಸ್ಥಿತಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅಲ್ಲಿ ಉಂಟು ಅಂತಾದಾಗ, ಬುಧ ಎಲ್ಲೊಂದ್ ಕಡೆ ಕೆಟ್ಟೋಗ್ಬಿಟ್ಟಿದ್ದಾನೆ, ಅಥವಾ ಕಾರ್ಯಕ್ಷೇತ್ರದಲ್ಲಿ ಯಾವ ಮಟ್ಟದಲ್ಲಿ ನಿಮ್ಗೆ ಆ ಒಂದು ತರಕ್ಕಿ ಅಂತ ಹೇಳ್ತೇವೆ, ಅಥವಾ ಆ ಒಂದು ಉಪಲಬ್ಧಿ ಅಂತ ಹೇಳ್ತೇವೆ, ಅಥವಾ ಆ ಒಂದು ಉನ್ನತ ಸ್ಥಾನಮಾನ ಅಂತ ಹೇಳ್ತೇವೆ, ಮೇ ಬಿ ಅದು ಬರ್ಲಿಕ್ಕೆ ಬಿಡ್ಲಿಕ್ಕಿಲ್ಲ. ಅಥವಾ ಕೆಲವೊಂದು ಬಾರಿ ನಿಮ್ಮ ಶನಿ ತೊಂದರೆಗೊಳಗಾದಾಗ ಕೂಡ ನಿಮ್ಮ ನೀವು ಕೆಲಸ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಕೂಡ ಏನಾಗುತ್ತೆ, ನಿಮ್ಮನ್ನು ಯಾರು ಕೂಡ ರೆಕಗ್ನೈಸ್ ಮಾಡಲ್ಲ. ಅಥವಾ ಈ ಪ್ರಾಬ್ಲಮ್ ಅಲ್ಲಿ ಕ್ರಿಯೇಟ್ ಆಗಿರ್ತದೆ. ನೋಡಿ, ನಿಮ್ಗೊಂದು ಎರಡು ಟೆಕ್ನಿಕ್ ಅನ್ನ ಜಾತಕದ ಮುಖಾಂತರ ಹೇಳಿಕೊಡ್ತೇನೆ ಅದು ಹೇಗೆ ಅಂತ. ಸೊ ಖಂಡಿತ ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆ ಮತ್ತೆ ನೋಡಿ ಏನಾಗುತ್ತೆ ಗೊತ್ತಾ, ನಾವು ಏನೇ ಒಂದು ಕೆಲಸ ಮಾಡ್ತೇವೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಆ ಎಣ್ಸ್ಕೊಳ್ಳಿ, ಒಂದು ಆ ನಾವು ನಮ್ಮ ಒಡ ಹುಟ್ಟಿದವ್ರ ಜೊತೆಗೆ ಫಾರ್ ಎಕ್ಸಾಂಪಲ್ ಒಡ ಹುಟ್ಟಿದವ್ರ ಜೊತೆಗೆ ಜಗಳ ಮಾಡ್ತೇವೆ. ಓಕೆ, ಯಾರು ಒಡ ಹುಟ್ಟಿದವರು ಇದ್ದಾರೆ, ಅದು ಅಣ್ಣನೋ ಅಕ್ಕನೋ ತಮ್ಮನೋ ಯಾರು ಕೂಡ ಅವ್ರ ಜೊತೆ ವಿಪರೀತ ಜಗಳ ಮಾಡ್ತೇವೆ, ಅವ್ರ ಜೊತೆಗೆ ಭಿನ್ನಾಭಿಪ್ರಾಯಗಳಿರ್ತವೆ, ಹೊಡೆದಾಟ ಮಾಡ್ಕೊಳ್ತೇವೆ, ಕೆಲವೊಂದು ಬಾರಿ ವಲ್ಗರ್ ವರ್ಡ್ಸ್ ಗಳನ್ನ ಯೂಸ್ ಮಾಡ್ತೇವೆ. ಸೊ ನಿಮ್ಗೆ ಗೊತ್ತಿದ್ಯಾ ಏನಾಗುತ್ತೆ ಅಂತ? ಖಂಡಿತ ಗೊತ್ತಿರ್ಲಿಕ್ಕಿಲ್ಲ. ಇದ್ರ ಮುಖಾಂತರ ಏನಾಗುತ್ತೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಆಟೋಮ್ಯಾಟಿಕಲಿ ಡೌನ್ ಫಾಲ್ ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಇದು ಅರ್ಥ ಮಾಡ್ಕೊಳ್ಬೇಕು, ಓಕೆನಾ? ಇನ್ನೊಂದು ವಿಚಾರ ಏನಾಗುತ್ತೆ, ಯಾವಾಗ ನೀವು ತುಂಬಾ ಸ್ನೇಹಿತರ ಜೊತೆಗೆ ಇರ್ತೀರಾ, ಪ್ರೀತಿ ಪ್ರೇಮ ಅಂತ ತಲೆಗೆಡ್ಸ್ಕೊಳ್ತೀರಾ, ವಿಪರೀತ ಮನರಂಜನೆಯಲ್ಲಿ ಇರ್ತೀರಾ, ವಿಪರೀತ ರೀತಿಯಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡ್ತೀರಾ, ಮನರಂಜನೆಯಲ್ಲಿ ಇರ್ತೀರಾ, ಅಥವಾ ಮನರಂಜನೆಗೆ ಬೇಕಾಗಿ ನೀವು ಕೆಲಸವನ್ನು ಬಿಟ್ಟು ಹೊರಗಡೆ ತಿರುಗ್ತಾ ಇರ್ತೀರಾ, ಪ್ರೀತಿ ಪ್ರೇಮ ಅಂತ ತಲೆಗೆಡಿಸ್ಕೊಂಡು ಅದರಲ್ಲೇ ಇಡೀ ದಿನ ಇರ್ತೀರಾ. ಆವಾಗ ಕೂಡ ಏನಾಗುತ್ತೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ನಿಮ್ಗೆ ಸ್ಟೇಟಸ್ ಕ್ರಿಯೇಟ್ ಆಗ್ಬೇಕು, ನಾ ಕ್ರಿಯೇಟ್ ಆಗಲ್ಲ. ಆವಾಗ ಕೂಡ ಏನಾಗುತ್ತೆ, ಸಮಸ್ಯೆ ಡೆಫಿನೆಟ್ ಆಗಿ ಉಂಟಾಗುತ್ತೆ. ಹಾಗಾದ್ರೆ ಇದು ಹೇಗೆ ಉಂಟಾಗುತ್ತೆ, ಜಸ್ಟ್ ಅದರ ಬಗ್ಗೆ ಹೇಳಿಕೊಡ್ತೇನೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆ ಮತ್ತೆ ಅವುಗಳನ್ನ ಸ್ವಲ್ಪ ಡ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಮೇ ಬಿ ಕಾರ್ಯಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬರ್ಬೋದು. ಇಲ್ಲಿ ಮುಖ್ಯವಾಗಿ ನಾವು ನೋಡ್ಕೊಳ್ಬೇಕಾದಂತ ವಿಚಾರ ಏನು ಅಂತಂದ್ರೆ, ನಿಮ್ಮ ಹತ್ತನೇ ಮನೆ ಟೆಂತ್ ಹೌಸ್. ಓಕೆ, ಇದು ನಿಮ್ಮ ಕಾರ್ಯಕ್ಷೇತ್ರ ಅಂತ ಇಟ್ಕೊಳ್ಳಿ. ಟೆಂತ್ ಹೌಸ್ ಕಾರ್ಯಕ್ಷೇತ್ರ ಕೂಡ ನಿಮ್ಮ ಸ್ಟೇಟಸ್ ಕೂಡ, ಅಂದ್ರೆ ಟೆಂತ್ ಹೌಸ್ ಏನಿರ್ತದೆ ನಿಮ್ಗೆ ಕೀರ್ತಿ ಪ್ರತಿಷ್ಠೆ ಯಶಸ್ಸು ಏನ್ ಬೇಕೋ ಅದು ಟೆಂತ್ ಹೌಸ್ ಇಂದ ನಾವು ನೋಡಲ್ಪಡ್ತೇವೆ. ಟೆಂತ್ ಹೌಸ್ ಅಷ್ಟು ಚೆನ್ನಾಗಿರ್ಬೇಕಾಗುತ್ತೆ, ಇದು ಒಂದೇ ವಿಚಾರ. ಎರಡನೇದಾಗಿ ಏನಾಗುತ್ತೆ, ನಿಮ್ಮ ಮೂರನೇ ಮನೆ ಇದೆಯಲ್ಲ, ಮೂರನೇ ಮನೆ ಥರ್ಡ್ ಹೌಸ್ ಅಂತ ಏನ್ ಕರಿತೇವೆ, ಓಕೆ ನಾ. ಸೊ ಇದು ನೋಡ್ಕೊಳ್ಳಿ, ಇಲ್ಲಿ ಏನಾಗುತ್ತೆ, ಮೂರನೇ ಮನೆ ಬಹಳ ವಿಶೇಷವಾಗಿ ನಿಮ್ಗೆ ಸ್ಟೇಟಸ್ ಅನ್ನ ಕೊಡುವಂತದ್ದು. ನಿಮ್ಮ ಹೆಸರು ಇರ್ಬೋದು, ನಿಮ್ಮ ಸಿಗ್ನೇಚರ್, ನಿಮ್ಮ ಫೋನ್ ನಂಬರ್, ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಟ್ರಾವೆಲಿಂಗ್, ನಿಮ್ಮ ಪರಾಕ್ರಮ, ಆನಂತರ ನಿಮ್ಮ ಒಂದು ಇಲ್ಲೆಲ್ಲ ಬ್ಯಾಜ್ ಹಾಕೊಳ್ತಾರಲ್ವ ಅದು, ಮತ್ತೆ ನಿಮ್ಮ ಸರ್ಟಿಫಿಕೇಟ್, ನಿಮ್ಮ ಒಂದು ಆ ಏನ್ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ ಅದೆಲ್ಲವೂ ಕೂಡ ನಿಮ್ಮ ಮೂರನೇ ಮನೆನೇ ಆಗಿರುತ್ತೆ. ಅದಕ್ಕೋಸ್ಕರ ಯಾವಾಗ ಮೂರನೇ ಮನೆ ಅಂದ್ರೆ ಥರ್ಡ್ ಹೌಸ್ ಏನು ಇದೆಯಲ್ಲ, ಥರ್ಡ್ ಹೌಸ್ ಇಲ್ಲಿ ಮಿಥುನ್ ರಾಶಿ ಇದೆ ನೋಡಿ, ಥರ್ಡ್ ಹೌಸ್. ಥರ್ಡ್ ಹೌಸ್ ಯಾವಾಗ ಅಫ್ಲಿಕ್ಷನ್ ಒಳಗಾಗುತ್ತೆ ಆವಾಗ ಏನಾಗುತ್ತೆ, ಕೆಲವೊಂದು ಬಾರಿ ನಮ್ಗೆ ಆ ನಮ್ಮ ಇಂಟರ್ವ್ಯೂ ಕೂಡ ಪಾಸ್ ಆಗ್ಲಿಕ್ಕೆ ಬಿಡುದಿಲ್ಲ, ಅಥವಾ ಈ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಥರ್ಡ್ ಹೌಸ್ ಅಂದ್ರೆ ಕಮ್ಯುನಿಕೇಶನ್, ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ಬಿಡಲ್ಲ, ಬಿಸ್ನೆಸ್ ಮಾಡ್ಲಿಕ್ಕೆ ಬಿಡಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ನೀವು ಒಳ್ಳೆ ಕೆಲಸದಲ್ಲಿ ಇದ್ದೀರಾ ಸರ್, ನಿನ್ನೆ ನಿನ್ನೆವರೆಗೆ ಚೆನ್ನಾಗಿ ಕೆಲಸ ಇತ್ತು ಸರ್, ಯಾಕೋ ಗೊತ್ತಿಲ್ಲ ಈಗ ಒಂದು ವಾರದಿಂದ ವಿಪರೀತ ಸಮಸ್ಯೆ ಆಗ್ತಾ ಉಂಟು, ತೊಂದರೆ ಆಗ್ತಾ ಉಂಟು, ನಮ್ಮನ್ನ ಯಾರು ರೆಕಗ್ನೈಸ್ ಮಾಡ್ತಾನೆ ಇಲ್ಲ. ಸೊ ಈ ಪರಿಸ್ಥಿತಿ ಸೊ ಯಾಕೆ ಹಾಗೆ ಬಂತು? ಯಾಕಂದ್ರೆ ಈ ಥರ್ಡ್ ಹೌಸ್ ಏನಿದೆ ಅಲ್ವಾ, ಥರ್ಡ್ ಹೌಸ್ ಥರ್ಡ್ ಹೌಸ್ ನಿಮ್ಮ ಸರೌಂಡಿಂಗ್ಸ್, ನಿಮ್ಮ ಅಕ್ಕಪಕ್ಕದ ಮನೆಯವರು, ಮತ್ತೆ ಥರ್ಡ್ ಹೌಸ್ ಬಂದು ನಿಮ್ಮ ಒಡ ಹುಟ್ಟಿದವರು. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಒಡ ಹುಟ್ಟಿದವ್ರ ಜೊತೆಗೆ ವಿಪರೀತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ, ಓಕೆ ಅರ್ಥ ಆಗುತ್ತಾ? ಒಡ ಹುಟ್ಟಿದವ್ರ ಜೊತೆಗೆ ವಿಪರೀತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ, ಅವ್ರ ಜೊತೆಗೆ ನೀವು ತುಂಬಾನೇ ಜಗಳಗಳನ್ನ ಮಾಡ್ಕೊಂಡಾಗ, ಅಥವಾ ನಿಮ್ಮ ಸರೌಂಡಿಂಗ್ ಅಂದ್ರೆ ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾಗ, ಅವಾಗ ನಿಮ್ಮ ಮೂರನೇ ಮನೆ ಏನುಂಟು ಅದು ಅಫ್ಲಿಕ್ಷನ್ ಒಳಗಾಗುತ್ತೆ. ಆವಾಗ ಏನಾಗುತ್ತೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಆ ಸ್ಟೇಟಸ್ ಏನ್ ಕ್ರಿಯೇಟ್ ಆಗ್ಬೇಕು, ಉನ್ನತ ಮಟ್ಟಕ್ಕೆ ಏನು ಹೋಗ್ಬೇಕು, ಅದು ಹೋಗ್ಲಿಕ್ಕೆ ಬಿಡಲ್ಲ. ಆ ಒಂದು ರೀತಿಯ ನಿಮ್ಗೆ ಬೆಳವಣಿಗೆ ಏನು ಬರ್ಬೇಕು ಅದು ಬರಕ್ಕೆ ಬಿಡಲ್ಲ. ಅಲ್ಲಿ ತನ್ನಿಂದ ತಾನೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಈಗ ವಿಚಾರ ಏನಾಗುತ್ತೆ ಗೊತ್ತಾ, ಏನ್ ಇದೆಲ್ಲ ನಮ್ಗೆ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ಆ ಕಾರ್ಯಕ್ಷೇತ್ರದಲ್ಲಿ ಚೆನ್ನಾಗಿದೆ, ತೊಂದರೆ ಇಲ್ಲ, ಬಟ್ ನೀವು ಜಗಳ ಮಾಡ್ಕೊಳ್ತಾ ಇದ್ದೀರಾ, ಅದ್ರ ಮುಖಾಂತರ ನಿಮ್ಗೆ ತೊಂದರೆ ಕ್ರಿಯೇಟ್ ಆಗ್ತಾ ಉಂಟು. ಈ ವಿಷಯ ನಿಮ್ಗೆ ಗೊತ್ತಾಗಲ್ಲ. ನೀವು ಸುಮ್ಮನೆ ಮತ್ತೆ ಎಲ್ಲೋ ಸಾಡೆ ಸಾತಿನೋ ಅಷ್ಟಮದ ಶನಿನೋ ಪಂಚಮದ ಶನಿನೋ ಏನೋ ಅಂತ ಹೇಳಿ ನೀವು ತಿರುಗಾಡ್ತಾ ಇದ್ದೀರಿ. ಬಟ್ ಇಲ್ಲಿ ಒಡ ಹುಟ್ಟಿದವ್ರ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗಲೇ ಅದು ಜಾಸ್ತಿನೇ ಪ್ರಾಬ್ಲಮ್ ಅನ್ನ ನಿಮ್ಗೆ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಒಡ ಹುಟ್ಟಿದವರು ಇದ್ದಾರೆ, ಅವ್ರ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು, ಬಟ್ ನೀವು ಬೇರೆ ಬೇರೆ ಜಾಗದಲ್ಲಿ ಇದ್ದೀರಿ ಅಂದಾಗ ಅದು ಅಂತ ಸಮಸ್ಯೆ ಅಲ್ಲ. ಒಂದ್ ವೇಳೆ ಒಡ ಹುಟ್ಟಿದವ್ರ ಜೊತೆಗೆ ವಿಪರೀತ ರೀತಿಯಲ್ಲಿ ಮನಸ್ತಾಪ ಉಂಟು, ನೀವು ಅವ್ರು ಒಟ್ಟಿಗೆ ಇದ್ದೀರಿ ಅಂದಾಗ ಡೆಫಿನೆಟ್ ಆಗಿ ನಿಮ್ಮ ಕಾರ್ಯಕ್ಷೇತ್ರ ತೊಂದರೆಗೆ ಒಳಗಾಗಿಯೇ ಆಗುತ್ತೆ ಅಂತ ಒಂದು ಇಂಡಿಕೇಶನ್. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತೀನಿ, ಯಾರಿಗೆಲ್ಲ ಕಾರ್ಯಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ, ನಿಮ್ಗೆ ಗೊತ್ತೇ ಇಲ್ಲದ, ನಾನು ಹೇಳಿ ನಿಮ್ಮ ಒಡ ಹುಟ್ಟಿದವ್ರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ಮೇಂಟೈನ್ ಮಾಡಿ, ಅವ್ರನ್ನ ಡಿನ್ನರಿಗೆ ಕರ್ಕೊಂಡೋಗಿ ಅವ್ರನ್ನ ಖುಷಿ ಪಡಿಸಿ, ಅವರಲ್ಲಿ ಏನಾದ್ರು ನಿಮ್ಮ ನಿಮ್ಮಿಂದ ಏನೋ ತಪ್ಪಾಗಿದ್ರೆ ಕ್ಷಮೆ ಕೇಳಿ, ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಬಾಂಧವ್ಯಗಳನ್ನ ಮೇಂಟೈನ್ ಮಾಡಿ, ಆವಾಗ ನಿಮ್ಮ ಕಾರ್ಯಕ್ಷೇತ್ರ ತನ್ನಿಂತಾನೇ ಮತ್ತೆ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಶುರು ಆಗುತ್ತೆ. ಸೊ ಇದು ಟೆಕ್ನಿಕ್ ಅಂತ ಹೇಳ್ದೇನೆ, ದಯವಿಟ್ಟು ಇದನ್ನ ಫಾಲೋ ಮಾಡಿ ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬರುತ್ತೆ. ಕೆಲವೊಮ್ಮೆ ಕೆಲವೊಮ್ಮೆ ಹಾಗೇನೆ ಆಗುತ್ತೆ ತಾನೇ, ಯಾಕಂದ್ರೆ ಅನ್ನೋವಿಂಗ್ಲಿ ನಾವು ಏನೋ ಮಾಡ್ತಾ ಇರ್ತೇವೆ, ನಮ್ಗೆ ಗೊತ್ತೇ ಇರುದಿಲ್ಲ. ಅಥವಾ ಅದರ ಒಂದು ಪರಿಣಾಮ ಇಲ್ಲೊಂದ್ ಕಡೆ ಎಲ್ಲೋ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರ್ತದೆ, ಬಟ್ ನಾವು ಅದನ್ನ ಅರ್ಥನೇ ಮಾಡ್ಕೊಂಡಿರುದಿಲ್ಲ ಅಲ್ವಾ. ಸೊ ಅವಾಗ ಈ ಒಂದು ಟೆಕ್ನಿಕ್ ಅನ್ನ ಇಟ್ಕೊಂಡು ಇದು ಹೌದಾ, ಹಾಗೆ ಉಂಟಾ, ಹಾಗಾದ್ರೆ ಅದನ್ನ ಸರಿ ಮಾಡ್ಕೊಂಡಾಗ ಏನಾಗುತ್ತೆ, ಬೇರೆ ಪರಿಹಾರಗಳು ಬೇಕಿಲ್ಲ, ಅಲ್ಲಿಂದಲೇ ಅದು ರಿಪೇರಿ ಆಗ್ಲಿಕ್ಕೆ ಶುರು ಆಗುತ್ತೆ. ಇನ್ನೊಂದು ಜಾತಕದಲ್ಲಿ ಉಂಟು ಫಿಫ್ತ್ ಹೌಸ್, ಐದನೇ ಮನೆ. ಓಕೆ, ಈ ಐದನೇ ಮನೆ ಅಂತ ಏನಿರ್ತದೆ, ಫಿಫ್ತ್ ಹೌಸ್ ಏನಿರ್ತದೆ, ಇದು ಬಂದು ಇದು ಕೂಡ ನಿಮ್ಮ ಕಾರ್ಯಕ್ಷೇತ್ರದ ಸ್ಟೇಟಸ್. ನೋಡಿ, ಮೂರನೇ ಮನೆ ಸ್ಟೇಟಸ್, ಮೂರನೇ ಮನೆಗೆ ಮೂರನೇ ಮನೆ ಐದನೇ ಮನೆ, ಅದು ಕೂಡ ಕಾರ್ಯಕ್ಷೇತ್ರದ ಸ್ಟೇಟಸ್, ಬಹಳ ವಿಶೇಷವಾಗಿರುವಂತದ್ದು. ಯಾವಾಗ ಐದನೇ ಮನೆ ಅಫ್ಲಿಕ್ಷನ್ ಒಳಗಾಗುತ್ತೆ, ಐದನೇ ಮನೆ ಅಂದ್ರೆ ಮನರಂಜನೆ, ಸ್ನೇಹಿತರು, ಪ್ರೀತಿ ಪ್ರೇಮ ಅಲ್ವಾ. ಸೊ ಇದೆಲ್ಲ ಉಂಟಾಗುತ್ತೆ ಅಂದಾಗ ಏನಾಗುತ್ತೆ, ಎಲ್ಲೊಂದ್ ಕಡೆ ತುಂಬಾನೇ ಪ್ರೀತಿ ಪ್ರೇಮದಲ್ಲಿ ಬಿದ್ದು ಬಿಟ್ರಿ, ಮನರಂಜನೆಯಲ್ಲಿ ಬಿದ್ದು ಬಿಟ್ರಿ, ಸ್ನೇಹಿತರ ಜೊತೆಗೆ ತಿರುಗಾಟ, ಆವಾಗ ಕೂಡ ಏನಾಗುತ್ತೆ, ನಿಮ್ಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಡೌನ್ ಫಾಲ್ ಸ್ಟಾರ್ಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಕೂಡ ಏನಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಯಾಕೋ ಗೊತ್ತಿಲ್ಲ, ಯಾಕೋ ಕಾರ್ಯಕ್ಷೇತ್ರ ತೆಗೆದಾಕ್ತಾರೆ ನಿಮ್ಮನ್ನ, ಇಲ್ಲ ಅಂದ್ರೆ ನಿಮ್ಮನ್ನ ಎಲ್ಲೊಂದ್ ಕಡೆ ಅಲ್ವಾ. ಸೊ ಬೇಡ ಅಂದ್ಬಿಡ್ಬೋದು, ತೊಂದರೆ ಆಗ್ಬೋದು, ತೆಗೆದು ಬಿಡ್ಬೋದು ಕೆಲಸದಿಂದ, ಅಥವಾ ನಿಮ್ಮ ಸ್ಯಾಲ್ರಿಯಲ್ಲಿ ಪ್ರಾಬ್ಲಮ್ ಆಗುದು, ಏನಾದ್ರೂ ಒಂದು ಸಮಸ್ಯೆಯನ್ನು ಕ್ರಿಯೇಟ್. ಯಾಕೆ ಹಾಗೆ? ಯಾಕಂದ್ರೆ ನಿಮ್ಮ ಟೆಂತ್ ಹೌಸ್ ಇದೆಯಲ್ಲ, ಈ ಟೆಂತ್ ಹೌಸ್ ಏನಿದೆ ನಿಮ್ಮ, ಆ ಟೆಂತ್ ಹೌಸ್ಗೆ ಇದು ಏಯ್ತ್ ಹೌಸ್, ಓಕೆನಾ? ಈಗ ನಮ್ಮ ಜಾತಕದಲ್ಲಿ ಲಗ್ನದಿಂದ ಎಂಟನೇ ಮನೆ ನಮ್ಮ ಆಯುಷ್ಯ. ಅದೇ ರೀತಿ ಹತ್ತನೇ ಮನೆಗೆ ಐದನೇ ಮನೆ ಅಂದ್ರೆ ನಿಮ್ಮ ಲಗ್ನದ ಐದನೇ ಮನೆ ಅಂದ್ರೆ ಹತ್ತನೇ ಮನೆಗೆ ಅದು ಎಂಟನೇ ಮನೆ ಅಂದ್ರೆ ಏನಾಯ್ತು, ಅದು ನಿಮ್ಮ ಕಾರ್ಯಕ್ಷೇತ್ರದ ಆಯುಷ್ಯ. ಯಾವಾಗ ನೀವು ಅದನ್ನ ಮನರಂಜನೆಯಲ್ಲೇ ತೆಗೆದುಕೊಂಡು ಹೋದ್ರಿ ಅಂದಾಗ ನಿಮ್ಮ ಕಾರ್ಯಕ್ಷೇತ್ರದ ಆಯುಷ್ಯ ಖತಮ ಆಯ್ತು ಅಂತ ಅರ್ಥ, ಮುಗಿದೋಯ್ತು ಅಂತ ಅರ್ಥ, ಅದು ಪ್ರಾಬ್ಲಮ್ ಆಯ್ತು. ಈಗ ಅದಕ್ಕೆ ಎಷ್ಟು ನೀವು ನಾಲೆಜ್ ಅನ್ನ ಗಳಿಸ್ಕೊಳ್ತೀರಾ, ಎಷ್ಟು ಬುದ್ಧಿಯನ್ನ ಚುರುಕಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಾ, ಎಷ್ಟು ಆ ಸ್ಟೇಟಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಆವಾಗ ಕಾರ್ಯಕ್ಷೇತ್ರ ತೊಂದರೆ ಇಲ್ಲ. ನೋಡಿ, ಅದರ ಅರ್ಥ ಏನು ಸರ್? ಏನ್ ಸರ್ ಪ್ರೀತಿ ಪ್ರೇಮ ಮಾಡ್ಲೇಬಾರ್ದಾ, ಹಾಗಾದ್ರೆ ಸ್ನೇಹಿತರು ಇರ್ಲೇಬಾರ್ದಾ? ಅಥವಾ ಇದೆಲ್ಲ ಒಂದು ಕ್ವಶನ್ ಬರ್ಲಿಕ್ಕೆ ಶುರು ಆಗುತ್ತೆ. ಪ್ರಶ್ನೆ ಅದಲ್ಲ, ಅಲ್ಲಿ ಏನಾಗುತ್ತೆ, ಸ್ನೇಹಿತರ ಜೊತೆಗೆ ಇಡೀ ದಿನ ತಿರುಗಾಡುದು, ಕೆಲಸ ಬಿಟ್ಟು ತಿರುಗಾಡ್ಬೋದು ನೀವು, ಕೆಲಸ ಬಿಟ್ಟು ಮೊಬೈಲ್ ಅಲ್ಲೇ ಇರ್ಬೋದು ನೀವು. ಆವಾಗ ಏನಾಯ್ತು, ಕಾರ್ಯಕ್ಷೇತ್ರದಲ್ಲಿ ಒಂದು ಬ್ಲಾಕ್ ಡಾಟ್ ಅಂತ ಬಿದ್ದು ಬಿಡ್ತು. ಆವಾಗ ಏನಾಯ್ತು, ನಿಮ್ಮನ್ನ ಕೆಲಸದಿಂದ ತೆಗೆದು ಹಾಕ್ಬೋದು. ಬಾಕಿ ಎಲ್ಲ ಹೇಗೆ ಮೇಂಟೈನ್ ಮಾಡ್ಬೇಕು ಅದೇ ರೀತಿ ಮೇಂಟೈನ್ ಮಾಡಿದಾಗ ನಿಮ್ಗೆ ಫಿಫ್ತ್ ಹೌಸ್ ಕೂಡ ತೊಂದರೆ ಅಲ್ಲ, ಥರ್ಡ್ ಹೌಸ್ ಕೂಡ ತೊಂದರೆ ಅಲ್ಲ, ಟೆಂತ್ ಹೌಸ್ ಕೂಡ ತೊಂದರೆ ಅಲ್ಲ. ಸೊ ಇದನ್ನ ನೀವು ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಒಂದೊಳ್ಳೆ ರಿಸಲ್ಟ್ ಅನ್ನ ಅನುಭವಿಸುವುದರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ನೀವು ಅನುಭವಿಸ್ತೀರಿ. ಯಾಕಂದ್ರೆ ಅನ್ನೋವಿಂಗ್ಲಿ ತುಂಬಾ ಜನ ಇಂಥ ತಪ್ಪುಗಳನ್ನ ಮಾಡಿಕೊಳ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ನಾವೇನ್ ಮಾಡ್ತೇವೆ ಅಂತ. ಕೆಲವೊಮ್ಮೆ ಈಗ ಹೊಸತಾಗಿ ಕೆಲಸ ಹುಡುಕ್ತಾ ಇರ್ತಾರಲ್ವಾ, ಅವ್ರು ಕೂಡ ಹಾಗೇನೆ, ಅವ್ರು ಏನ್ ಮಾಡಿರ್ತಾರೆ, ಅವ್ರಿಗೆ ಒಂದು ಇಂಟರ್ವ್ಯೂಗೆ ಹೋಗ್ಲಿಕ್ಕೆ ಉಂಟು ಅಂತ ಇಟ್ಕೊಳ್ಳೋಣ. ಅವಾಗ ಏನ್ ಮಾಡ್ತಾರೆ, ಅವ್ರು ಇಡೀ ದಿನ ಮೊಬೈಲ್ ನಲ್ಲೇ ಇರ್ತಾರೆ. ಮೊಬೈಲ್ ಮೊಬೈಲ್ ಕಮ್ಯುನಿಕೇಶನ್ ಕಮ್ಯುನಿಕೇಶನ್, ಅದರಲ್ಲಿ ಮೊಬೈಲ್ ಅಲ್ಲಿ ಜಗಳ ಕೂಡ ಆಗ್ಬೋದು, ಸ್ನೇಹಿತರ ಜೊತೆ ಜಗಳ ಆಗ್ಬೋದು, ಏನಾಗುತ್ತೆ ಗೊತ್ತಿಲ್ಲ. ಮೊಬೈಲ್ ಅಂದ್ರೆ ಥರ್ಡ್ ಹೌಸ್. ಹಾಗಾದ್ರೆ ಥರ್ಡ್ ಹೌಸ್ ಅಲ್ಲಿ ಎಲ್ಲೊಂದ್ ಕಡೆ ಅವರು ಏನ್ ಮಾಡ್ತಾರೆ, ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅನ್ನ ಮೊದಲೇ ತಂದಿಟ್ಟು ತಂದಿಟ್ಕೊಳ್ತಾರೆ. ಅವಾಗ ಏನಾಗುತ್ತೆ, ನೀವು ಯಾವಾಗ ಇಂಟರ್ವ್ಯೂಗೆ ಹೋಗ್ತೀರಾ, ಯಾರ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕು, ಮೇ ಬಿ ಅದು ಡಿಸ್ಟರ್ಬೆನ್ಸ್ ಆಗ್ಬೋದು. ಅವಾಗ ಏನಾಗುತ್ತೆ, ನಿಮಗೆ ಉತ್ತರ ಹೊಳೆಯದೆ ಹೋಗ್ಬೋದು, ಅಥವಾ ನೀವು ಮಾತಾಡಿದ್ದು ಅವ್ರಿಗೆ ಇಷ್ಟ ಆಗದೆ ಹೋಗ್ಬೋದು. ಯಾಕಂದ್ರೆ ನೀವು ಯಾರ ಜೊತೆ ಜಗಳ ಮಾಡಿ, ಮೊಬೈಲ್ ಮುಖಾಂತರ ಜಗಳ ಮಾಡಿ ನಿಮ್ಮ ಕಮ್ಯುನಿಕೇಶನ್ ಅನ್ನು ಕೆಡಿಸ್ಕೊಂಡೆ ಅಲ್ಲಿಗೆ ಹೋಗಿರ್ತೀರಾ. ಆವಾಗ ಇಂಟರ್ವ್ಯೂ ಫೇಲ್ ಆಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿ ಬಿಡುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆಲ್ತೀರಾ. ನೋಡಿ, ಇದೆಲ್ಲ ಹೆಚ್ಚಿನವರು ಏನ್ ಮಾಡ್ತಾರೆ, ಅನ್ನೋಮಿಂಗ್ಲಿ ಈ ಒಂದು ತಪ್ಪನ್ನ ಮಾಡ್ಕೊಳ್ತಾರೆ, ಅವ್ರಿಗೆ ಗೊತ್ತೇ ಇಲ್ಲದಂತೆ ಈ ತಪ್ಪುಗಳನ್ನ ಮಾಡ್ಕೊಳ್ತಾರೆ. ಸೊ ನಾನು ಹೇಳ್ತೀನಿ, ನಿಮ್ಗೆ ಅಂತ ತಪ್ಪು ಈಗ ಗೊತ್ತಿಲ್ಲದೆ ಮಾಡುತ್ತೋ ನೀವು ಅದನ್ನ ಸರಿ ಮಾಡಿ. ಸೊ ಅದರ ಒಂದು ಇಂಪ್ಯಾಕ್ಟ್ ಏನುಂಟು ನಿಮ್ಮ ಹತ್ತನೇ ಮನೆಯಲ್ಲಿ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ಕೀರ್ತಿ ಪ್ರತಿಷ್ಠೆ ಯಶಸ್ಸು ಏನುಂಟು ಅಲ್ಲಿಂದ ಬರ್ಲಿಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಏನೇ ಒಂದು ನೀವು ತಪ್ಪು ಮಾಡ್ಕೊಂಡಿದ್ರೆ ಅದನ್ನ ತಿದ್ದಿ ನಡಿಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರ್ತೀರ. ಇನ್ನು ಶನಿಗೆ ಸಂಬಂಧಪಟ್ಟಂತೆ, ಶನಿಗೆ ಸಂಬಂಧ ನಿಮ್ಮ ಮನೆಯನ್ನ ನೋಡಿ, ನಿಮ್ಮ ಮನೆಯ ಪಶ್ಚಿಮದ ಭಾಗ ಶನಿಯ ಪಾರ್ಟ್ ಆಗಿರ್ತದೆ, ಅಲ್ಲಿ ಶನಿಯ ವಾಸ ಇರ್ತದೆ, ಅಥವಾ ಶನಿಗೆ ಸಂಬಂಧಪಟ್ಟಂತ ಒಂದು ದಿಕ್ಕಾಗಿರ್ತದೆ ಪಶ್ಚಿಮದ ಭಾಗ. ಹಾಗಾದ್ರೆ ಪಶ್ಚಿಮದ ಭಾಗದಲ್ಲಿ ಏನಾದ್ರೂ ನೀವು ರೆಡ್ ಕಲರ್ ಪೇಂಟ್ ಅನ್ನ ಕೊಟ್ಟಿದ್ದೀರಿ ಅಥವಾ ಗ್ರೀನ್ ಕಲರ್ ಪೇಂಟ್ ಅನ್ನ ಕೊಟ್ಟಿದ್ದೀರಿ, ಸೊ ಇದು ನಿಮ್ಗೆ ತುಂಬಾನೇ ಹಾರ್ಮ್ ಅನ್ನ ಉಂಟು ಮಾಡುವ ಸಾಧ್ಯತೆ ಉಂಟು ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ. ಹಾಗಾದ್ರೆ ಆ ಪೇಂಟ್ ಅನ್ನ ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಅಥವಾ ಬೇರೆ ಅಲ್ಲಿ ಏನಾದ್ರು ಡಂಪ್ ಮಾಡ್ಕೊಂಡಿದ್ದೀರಿ ಅಂದಾಗ ಅದನ್ನ ತೆಗೆದು ಕ್ಲೀನ್ ಮಾಡ, ಒಟ್ಟಾರೆ ನೀವು ಸ್ವಚ್ಛ ಮಾಡ್ಬೋದು ಅಷ್ಟೇ, ಕ್ಲೀನ್ ಅಂತೂ ಮಾಡ್ಕೊಳ್ಳಿ. ಆ ಪೇಂಟ್ ಅನ್ನ ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ, ಆವಾಗ ಕೂಡ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ ನಿಭಾಯಿಸಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಅದೇ ರೀತಿ ಬುಧ, ಬುಧನಿಗೆ ಸಂಬಂಧಪಟ್ಟದ ಜಾಗ ಬಂದು ಉತ್ತರದ ಭಾಗ. ಹಾಗೆ ಬುಧ ಬಂದು ಉತ್ತರದ ಅಧಿಪತಿ ಆತ, ಕುಬೇರ ಕುಬೇರ ಮೂಲೆ ಕುಬೇರ ಸ್ಥಾನದ ಅಧಿಪತಿ ಆತ ಯಾರು? ಬುಧ ಮಹಾರಾಜ. ಹಾಗಾದ್ರೆ ಅಲ್ಲಿ ಎಲ್ಲೊಂದ್ ಕಡೆ ನೀವು ಆ ಯೆಲ್ಲೋ ಕಲರ್ ಪೇಂಟ್ ಕೊಟ್ಟಿದ್ದೀರಿ ಅಥವಾ ಅಲ್ಲಿ ಕೂಡ ರೆಡ್ ಕಲರ್ ಪೇಂಟ್ ಇದೆ ಅಂದಾಗ ಮೇ ಬಿ ನಿಮ್ಗೆ ಸಮಸ್ಯೆಗಳು ಅಲ್ಲಿ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ರೆಡ್ ಕಲರ್ ಪರ್ದೆ ನಿಮ್ಮ ಉತ್ತರ ಭಾಗದಲ್ಲಿ ಇದ್ರೂ ಕೂಡ ಎಲ್ಲೋ ಪರ್ದೆ ಹಾಕೊಳ್ಳಿ ಅಥವಾ ಆವಾಗ ಕೂಡ ಕೆಲವೊಂದು ಬಾರಿ ಬುಧನಿಗೆ ಡಿಸ್ಟರ್ಬೆನ್ಸ್ ಉಂಟಾಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಾವ ಮಟ್ಟಕ್ಕೆ ನಿಮ್ಗೆ ಆ ಏಳಿಗೆ ಬರಬೇಕದು ಬಾರದೆ ಹೋಗಿ ತೊಂದರೆಗಳನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಬರ್ಬೋದು. ನಾನು ಹೇಳ್ತೀನಿ, ಅಂತದ್ದೇನಾದ್ರೂ ಅಲ್ಲಿ ಆಂಟಿ ಕಲರ್ ಪೇಂಟ್ ಇದ್ರೆ, ಅಂದ್ರೆ ರೆಡ್ ಕಲರ್ ಇರ್ಬೋದು ಅಥವಾ ನಿಮ್ಗೆ ಈ ಯೆಲ್ಲೋ ಕಲರ್ ಇರ್ಬೋದು ಅಥವಾ ಅಂತಹ ಪರ್ದೆಗಳಿರ್ಬೋದು, ಅದೆಲ್ಲ ಇದ್ರೆ ದಯವಿಟ್ಟು ಉತ್ತರದ ಭಾಗದಿಂದ ಅದನ್ನ ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಒಂದು ವೇಳೆ ಉತ್ತರದ ಭಾಗದಲ್ಲಿ ಮೇಲ್ಗಡೆಗೆ ನೀವು ಓವರ್ ಹೆಡ್ ವಾಟರ್ ಟ್ಯಾಂಕ್ ಅನ್ನ ಇಟ್ಟಿದ್ರೆ ಅದು ಕೂಡ ನಿಮ್ಗೆ ಪ್ರಾಬ್ಲಮ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಅದನ್ನು ಅದ್ರಲ್ಲಿ ತೆಗಿಬೇಕಾದೀತು. ಆನಂತರ ಕ್ರೀಮ್ ಕಲರ್ಗೆ ನೀವು ಅದನ್ನ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಉತ್ತರದ ಭಾಗದಲ್ಲಿ ಅದನ್ನು ಡಂಪ್ ಮಾಡ್ಕೊಂಡಿದ್ರೆ ದಯವಿಟ್ಟು ಅದನ್ನು ಕೂಡ ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಸೊ ಅದರ ಮುಖಾಂತರ ಏನಾಗುತ್ತೆ, ನಿಮ್ಮ ಬುಧ ಎಲ್ಲೋ ಒಂದ್ ಕಡೆ ರಿಪೇರಿ ಆಗ್ಲಿಕ್ಕೆ ಶುರು ಆಗ್ತಾನೆ. ಆನಂತರ ಬುಧ ಅಂದ್ರೆ ಏನು, ಕಮ್ಯುನಿಕೇಶನ್. ದಯವಿಟ್ಟು ಎಲ್ಲರ ಜೊತೆಗೆ ಕೂಡ ಬಹಳ ಚೆನ್ನಾಗಿ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಕಮ್ಯುನಿಕೇಶನ್ ಅನ್ನ ಚೆನ್ನಾಗಿ ಇಟ್ಕೊಳ್ಳಿ. ಯಾರಿಗೂ ಯಾವುದೇ ಕಾರಣಕ್ಕೂ ಬೈಲಿಕ್ಕೆ ಹೋಗಬೇಡಿ, ಯಾರ ಮನಸ್ಸನ್ನ ನೋಯಿಸಬೇಡಿ. ಅಥವಾ ಇದೆಲ್ಲ ಮಾಡಿದಾಗ ಕೂಡ ಏನಾಗುತ್ತೆ, ಬುಧ ಕೆಟ್ಟೋಗ್ಬಿಡ್ತಾನೆ. ಅವಾಗ ಸಮಸ್ಯೆಯನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಸೊ ಇದು ಸಣ್ಣ ಸಣ್ಣ ಟೆಕ್ನಿಕ್ ಅಂತ ಹೇಳ್ತೇನೆ, ಫಾಲೋ ಮಾಡ್ಲಿಕ್ಕೆ ಏನು ಕಷ್ಟ ಇಲ್ಲ, ಖಂಡಿತ ಫಾಲೋ ಮಾಡ್ಬೋದು. ಒಂದು ಒಳ್ಳೆ ರಿಸಲ್ಟ್ ಅನ್ನು ಕೂಡ ನೀವು ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಅನ್ನೋ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಇವತ್ತಿಗೆ ಇಷ್ಟು ಸಾಕು. ಸೊ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿರ್ತೀರಾ, ಹಂಡ್ರೆಡ್ ಪರ್ಸೆಂಟ್ ನೀವು ಗೆದ್ದೇ ಗೆಲ್ತೀರಾ. ಓಕೆ, ನಾ ಗೊತ್ತಾಯ್ತು. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.